ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ನಮ್ಮವರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಹಂಪಿ ರಸ್ತೆಯಲ್ಲಿ ಬರುವ ನೆಲೆ ಸಂಸ್ಥೆಗೆ ಈ ದಿನ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರ ಪತ್ನಿಯಾದ ಶ್ರೀಮತಿ ಅರುಣಾ ಲಕ್ಷ್ಮಿಯವರು ಭೇಟಿ ನೀಡಿದರು. ಮೋದಿಜಿಯವರ ಕಾರ್ಯಕ್ರಮಕ್ಕೆ ಆಗಮಿಸುವ ವೇಳೆ ಶ್ರೀಮತಿ ಅರುಣಾ ಲಕ್ಷ್ಮಿಯವರು ಈ ನೆಲೆ ಸಂಸ್ಥೆಗೆ ಭೇಟಿ ನೀಡಿದರು. ನೆಲೆ ಸಂಸ್ಥೆಯ ಮುಖ್ಯಸ್ಥರಾದ ಕೇಶವ್ಜಿ ಅವರು ಅವರನ್ನು ಹಾಗೂ ಕಾರ್ಯಕರ್ತರು ಬರಮಾಡಿಕೊಂಡರು. ಇದೇ ವೇಳೆ ಸಂಸ್ಥೆಯ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಶ್ರೀ ಕೇಶವ್ಜಿ ಅವರು ಶ್ರೀಮತಿ ಅರುಣಾ ಲಕ್ಷ್ಮಿ ಅವರಿಗೆ ವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಿಳೆಯರು ಸಹ ಶ್ರೀಮತಿ ಅರುಣಾ ಲಕ್ಷ್ಮಿಯವರಿಗೆ ಸಾಥ್ ನೀಡಿದರು. ಅದೇ ರೀತಿಯಾಗಿ ನೆಲೆ ಸಂಸ್ಥೆಯ ಹಲವಾರು ಸದಸ್ಯರು, ಕಾರ್ಯಕರ್ತರು ಹಾಗೂ ಬಿಜೆಪಿಯ ಮುಖಂಡರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನೆಲೆ ಸಂಸ್ಥೆಯ ಬಗ್ಗೆ ಸಂಪೂರ್ಣವಾದ ವಿವರಣೆಗಳನ್ನು ಪಡೆದುಕೊಂಡ ಶ್ರೀಮತಿ ಅರುಣಾ ಲಕ್ಷ್ಮಿಯವರು ನಂತರ ಮಕ್ಕಳೊಂದಿಗೆ ಭೋಜನವನ್ನು ಸಹ ಸವಿದರು. ಅದೇ ರೀತಿಯಾಗಿ ಮಕ್ಕಳೊಡನೆ ಒಳಗೊಂಡು ಅವರು ಶ್ಲೋಕಗಳನ್ನು ಸಹ ಆಲಿಸಿದರು. ತದನಂತರ ನಮ್ಮ ಸುದ್ದಿವಾಹಿನಿಯಾದ ನಮ್ಮವರ ಸುದ್ದಿಗೆ ಚುನಾವಣೆಯ ಪ್ರಚಾರದ ಬಗ್ಗೆ ಹಾಗೂ ಮೊದಲ ಬಾರಿಗೆ ಮೋದಿಜಿಯವರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವ ಬಗ್ಗೆ ಸಂದರ್ಶನವನ್ನು ಸಹ ನೀಡಿದರು. ಈ ಎಲ್ಲ ದೃಶ್ಯಾವಳಿಗಳು ಈಗ ನಮ್ಮ ನಮ್ಮವರ ಸುದ್ದಿಯಲ್ಲಿ ನೋಡೋಣ ಬನ್ನಿ.
ತಮ್ಮ ಅಭಿಪ್ರಾಯ ಹೇಳಿ ಮೇಡಮ್. ಅದೇ ರೀತಿಯಾಗಿ ಈ ದಿನ ಮೋದಿಜಿಯವರ ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆನೂ ತಮ್ಮ ಅಭಿಪ್ರಾಯ ತಿಳಿಸಿ, ಯಾವ ರೀತಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ.
ಈ ನೆಲಕ್ಕೆ ಬಂದಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಕೇಶವ್ಜಿ ಸರ್ ಅವರು ಒಂದು ಸತಿ ಹೊರಗಡೆ ಭೇಟಿ ಆಗಿದ್ದಾಗ ಅಯೋಧ್ಯೆ ರಾಮನ ಚಿತ್ರಪಟವನ್ನು ಕೊಟ್ಟಿದ್ದಾರೆ. ಅದಾದ ಒಂದು ಹತ್ತು ದಿನಗಳಲ್ಲಿ ನಾವು ಬಿ ಜೆ ಪಿ ಪಕ್ಷಕ್ಕೆ ಸೇರಿಕೊಂಡಿದ್ದೇವೆ. ಅವರ ಆಶೀರ್ವಾದ, ರಾಮನ ಆಶೀರ್ವಾದ ಇದೆ ಅಂತ ನಾನು ನಂಬ್ತಾ ಇದ್ದೇನೆ. ಜನಾರ್ದನ್ ರೆಡ್ಡಿ ಅವ್ರಿಗೆ ಆರ್ ಎಸ್ ಎಸ್ ಅವರಂದರೆ ತುಂಬ ಒಡನಾಟ ಇದೆ ಅವ್ರಿಗೂ. ಇವತ್ತು ಮೋದಿಜಿ ಅವರ ಸಮಾವೇಶಕ್ಕೆ ಬಂದಿದ್ದು ತುಂಬ ಮೊಟ್ಟ ಮೊದಲನೇ ಸತಿ ನಾನು ಬರ್ತಾ ಇದ್ದೀನಿ. ಇವೆಲ್ಲ ನಾವು ಚುನಾವಣೆ ಎದುರಿಸ್ತಾ ಇರೋದು ಮೋದಿಜಿಯವರು ವಿಕಸಿತ ಭಾರತಕ್ಕಾಗಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಅವು ಅವುಗಳ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ಇವಾಗ ಕಾಂಗ್ರೆಸ್ ಅವರು ಸುಳ್ಳು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ನೀವು ನಂಬಬೇಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಆರ್ಥಿಕತೆಗೆ ತುಂಬ ತೊಂದರೆ ಆಗುತ್ತೆ, ನಮ್ಮ ದೇಶದ ಭಾರತ ಸರ್ಕಾರದ ಖಜಾನೆ ಖಾಲಿಯಾಗುತ್ತೆ ಅಂತ ಅವ್ರಿಗೆ ಎಲ್ಲ ನಾವು ವಿಷಯಗಳನ್ನು ತಿಳಿಸ್ತಾ ಇದ್ದೇವೆ. ಅದರಿಂದ ನಾವು ಈ ಚುನಾವಣೆ ಎದುರಿಸ್ತಾ ಇದ್ದೇವೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್!
ಜೈ ಶ್ರೀರಾಮ್.
ಶ್ರೀರಾಮುಲು ಅವ್ರ ಪರವಾಗಿ ಯಾವ ರೀತಿ ಪ್ರಚಾರ ಕೈಗೊಂಡಿರಿ ಮೇಡಮ್?
ಎಲ್ಲ ಇಡೀ ಬಳ್ಳಾರಿ ಎಲ್ಲ ವಾರ್ಡ್ಗಳಲ್ಲಿ ತಿರುಗ್ತಾ ಇದ್ದೀನಮ್ಮ. ಎಲ್ಲ ಯಾಕಂದರೆ ಮನೆ ಮನೆಗೆ ತಿರುಗ್ತಾ ಇದ್ದೀವಿ. ಅವ್ರ ಪರವಾಗಿ ಅವ್ರೇನು ಮಾಡಿದ್ದಾರೆ, ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ಸಂಸದರಾಗಿದ್ದಾರೆ, ಮೂವತ್ತು ವರ್ಷಗಳಿಂದ ಅವ್ರು ಏನೇನು ಮಾಡಿದ್ದಾರೆ ಎಲ್ಲ ಹೇಳ್ತಾ ಇದ್ದೀವಿ ಜನಗಳಲ್ಲಿ. ಇನ್ನೂ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಬೇಕಂದ್ರೆ ಇಡೀ ಅಖಂಡ ಬಳ್ಳಾರಿ ಜಿಲ್ಲೆಗೆ ಶ್ರೀರಾಮುಲು ಅವರು ಸಂಸದರಾಗಬೇಕಂತ ನಾವು ಎಲ್ಲ ಜನಗಳಿಗೆ ತಿಳಿಸ್ತಾ ಇದ್ದೀವಿ.
Thank you madam, ಧನ್ಯವಾದಗಳು.